ಶರಣಮಯ್ಯಪ್ಪ, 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 ಶರಣಮಯ್ಯಪ್ಪ.
ಜಯನಗರ ವಿಧಾನಸಭಾ ಕ್ಷೇತ್ರದ ನಾಲ್ಕನೇ ಟಿ ಬ್ಲಾಕ್ನ ಹದಿನೆಂಟನೇ ಮುಖ್ಯ ರಸ್ತೆಯಲ್ಲಿರುವ ಕರುಮಾರಿಯಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿ ವತಿಯಿಂದ ಹಿರಿಯ ಸ್ವಾಮಿಗಳಾದ ರವಿ ಮತ್ತು ಮುಕುಂದ ಸ್ವಾಮಿ ಹಾಗೂ ಅವರ ತಂಡ ವಿಶೇಷ ಪೂಜೆ ಸಲ್ಲಿಸಿ, ಭಕ್ತಾದಿಗಳೆಲ್ಲರೂ ಇರುಮುಡಿಯೊಂದಿಗೆ ಹಿರಿಯ ಗುರುಸ್ವಾಮಿಗಳಾದ ವೆಂಕಟೇಶ್ ರವರ ಮಾರ್ಗದರ್ಶನದೊಂದಿಗೆ ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ತೆರಳುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಕರುಮಾರಿಯಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯ ಗುರುಸ್ವಾಮಿಯಾದ ವೆಂಕಟೇಶ್ ರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಭಕ್ತಾದಿಗಳು ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ತೆರಳಬೇಕಾದರೆ ಬಹಳ ನಿಯಮ, ನಿಷ್ಠೆ, ಪದ್ಧತಿ ಹಾಗೂ ಶುದ್ಧ ಮನಸ್ಸಿನಿಂದ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಪಡೆಯಬೇಕು ಎಂದು ತಿಳಿಸಿದರು.
ಇದ್ರೆ ಮ್ಯಾಕ್ಸಿಮಮ್ ಐದು ಅವರ್, ಆರು ಅವರ್, ನಾಲ್ಕು ಅವರ್. ರಶ್ ಇಲ್ಲ ಅಂದ್ರೆ ಒಂದ್ ಅವರ್ಗೆ ಮೇಲ್ಗಡೆ ಹೋದ್ರೆ ಒಂದು ಹಾಫ್ ಅನ್ ಅವರ್ ಆಗ್ಬಿಡುತ್ತೆ. ಓಂ ಸ್ವಾಮಿ, ನಮ್ಮ ಹೆಸರು ವೆಂಕಟೇಶ್ ಗುರುಸ್ವಾಮಿ ಅಂತ. ನಾವು ಜಯ ಕರುಮಾರಮ್ಮ ಟೆಂಪಲ್ ಇಂದ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯಿಂದ ಶಬರಿಮಲೆಗೆ ಹೋಗ್ತಾ ಇದ್ವಿ. ವರ್ಷ ವರ್ಷ ಹೋಗ್ತಾ ಇದ್ವಿ. ಈ ವರ್ಷ ಐದನೇ ತಾರೀಕು ಹೋಗ್ತಾ ಇದ್ವಿ. ಇವತ್ತೊಂದು ಗ್ರೂಪು ಆ ಇಪ್ಪತ್ತೊಂಬತ್ತು ತಾರೀಕು ಹೊರಡ್ತಾವ್ರೆ. ನಾಳೆ ಒಂದು ಗ್ರೂಪ್ ಹೋಗುತ್ತೆ. ಈ ತರ ಹನ್ನೊಂದನೇ ತಾರೀಕುವರೆಗೂ ನಮ್ ಶಬರಿಮಲೆಯಲ್ಲಿ ಹೋಗ್ತಾ ಇರ್ತೀವಿ. ಹೋಗ್ ಬಂದ ಮೇಲೆ ಇಲ್ಲಿ ಜ್ಯೋತಿಗೆ ನಮ್ ದೇವಸ್ಥಾನದಲ್ಲಿ ಪೂಜೆ ಇರುತ್ತೆ. ಪೂಜೆ ಮುಗಿದ ಮೇಲೆ ಅಲ್ಲಿಗೆ ಅಯ್ಯಪ್ಪ ಸ್ವಾಮಿ ಯಾತ್ರೆ ಮುಕ್ತಾಯಗೊಳ್ಳುತ್ತೆ. ನಮ್ ಸ್ವಾಮಿ ಶರಣಮಯ್ಯಪ್ಪ.
ಇಲ್ಲಿ ಶಬರಿಮಲೆ ರಶ್ ಹೆಂಗಿದೆ ಸ್ವಾಮಿ ಇವಾಗ?
ರಶ್ ಅದು ಒಂದೊಂದ್ ದಿವಸ ರಶ್ ಇರುತ್ತೆ, ಒಂದ್ ದಿವಸ ನಾರ್ಮಲ್ ಬರುತ್ತೆ. ಆ ಟೈಮಲ್ಲಿ ಹೇಳಕ್ ಆಗಲ್ಲ ಸ್ವಾಮಿ.
ಒಬ್ರು ಭಕ್ತಾದಿಗಳಿಗೆ ಎಷ್ಟು ಹೊತ್ತು ದರ್ಶನ ಆಗ್ಬೋದು ಅಂತ?
ಆ ರಶ್ ಇದ್ರೆ ಮ್ಯಾಕ್ಸಿಮಮ್ ಐದ್ ಅವರ್, ಆರ್ ಅವರ್, ನಾಲ್ಕು ಅವರ್. ರಶ್ ಇಲ್ಲ ಅಂದ್ರೆ ಒಂದ್ ಅವರ್ಗೆ ಮೇಲ್ಗಡೆ ಹೋದ್ರೆ ಒಂದು ಹಾಫ್ ಅನ್ ಅವರ್ ಆಗ್ಬಿಡುತ್ತೆ.
ಹಾ.
ನಾವು ಕೆಳಗಡೆ ಮೇಲ್ಗಡೆ ಹೋಗೋದೇ ದಾರಿ.
ಅಲ್ಲಿ ಫೆಸಿಲಿಟೀಸ್ ಎಲ್ಲ ಇವಾಗ ಹೆಂಗಿದೆ ಸ್ವಾಮಿ?
ಇವಾಗೆಲ್ಲ ಚೆನ್ನಾಗೈತೆ ಸರ್, ಇವಾಗೆಲ್ಲ ಚೆನ್ನಾಗೈತೆ.
ಚೆನ್ನಾಗಿ
ಇವಾಗೆಲ್ಲ ಏನ್ ತೊಂದ್ರೆ ಇಲ್ಲ ನಿಮ್ಗೆ.
ಹಾ.
ಟಾಯ್ಲೆಟ್ ಐತೆ, ಸೌಕರ್ಯ ಐತೆ, ಪೊಲೀಸ್ ಕಂಟ್ರೋಲ್ ಐತೆ. ಆಮೇಲೆ ನಿಮ್ಗೆ ಕ್ಯೂ ಕರೆಕ್ಟಾಗಿ ಮಾಡವ್ರೆ, ಅದೆಲ್ಲ ಏನ್ ತೊಂದ್ರೆ ಏನಿಲ್ಲ. ಬೇಕಾದ್ರೆ ಹೋದ ವರ್ಷ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನು ಸರಿ ಮಾಡವ್ರೆ.
ಹಾ.
ಏನ್ ಅಂತ ತೊಂದ್ರೆ ಏನ್ ಇರಲ್ಲ.
ಆಮೇಲೆ ಇವತ್ತು ಬ- ನಿಮ್ಮ ಭಕ್ತ ಮಂಡಳಿಯಿಂದ ಎಷ್ಟು ಜನ ಹೊರಟಿದ್ದಾರೆ, ಅವ್ರಿಗೆ ಯಾವ ತರ?
ಇವತ್ತು ನಮ್ ಭಕ್ತ ಮಂಡಳಿಯಿಂದ ಒಂದು ಹದಿನೆಂಟು ಇಪ್ಪತ್ತು ಜನ ಓಡ್ತಾವ್ರೆ. ಅವ್ರದ್ದು ಇವತ್ತನ್ನು ಇರ್ಮುಡಿ ಆಯ್ತು.
ಹಾ.
ಇನ್ನೇನು ಅವ್ರ ಗಾಡಿ ಇವಾಗ ಬರುತ್ತೆ, ಪೂಜೆ ಮುಗಿಸ್ಕೊಂಡು ಓಡ್ತಾರೆ.
ಎಷ್ಟು ದಿವಸ ಸ್ವಾಮಿ ಅವರು?
ಅವರು ಈಗ ಹೋದ್ರೆ ಒಂದ್ ನಾಲ್ಕು ದಿವಸ ಆಗ್ಬೋದು, ನಾಲ್ಕನೇ ದಿವಸ ರಿಟರ್ನ್ ಬರ್ತಾರೆ.
ಎಲ್ಲ ಭಕ್ತಾದಿಗಳಿಗೆ ಹೇಳಕ್ ಇಷ್ಟಪಡ್ತೀನಿ ನೀವು?
ಫಸ್ಟ್ ಮಾಲೆ ಹಾಕೋ ಕೆಲವು ಸ್ವಾಮಿಗಳು ಶ್ರದ್ಧೆಯಿಂದ ನಿಯಮದಿಂದ ಕರೆಕ್ಟ್ ಆಗಿ ಇಷ್ಟು ದಿವಸ ಅನ್ನೋದು ಇರತ್ತೆ, ಅಷ್ಟು ದಿವಸ ಮಾಲೆ ಹಾಕ್ಬೇಕು. ಯಾರಾದ್ರು ಒಳ್ಳೆ ಗುರುಸ್ವಾಮಿನ ಚೂಸ್ ಮಾಡ್ಕೋಬೇಕು ಅವರು. ಆ ಒಬ್ಬೊಬ್ರೆ ಹೋಗ್ಬಾರ್ದು, ಆಮೇಲೆ ಯಾವ್ಯಾವ್ದೋ ಬಟ್ಟೆಗಳು ಹಾಕ್ಬಾರ್ದು. ಅದು ನೇಮ ನಿಷ್ಠೆ ಏನೈತೆ ಅದನ್ನ ಫಾಲೋ ಮಾಡ್ಬೇಕು. ಅನುಭವ ಇರೋ ಗುರುಸ್ವಾಮಿಗಳನ್ನ ಕೇಳ್ಬೇಕು, ಕೇಳಿ ತಿಳ್ಕೊಂಡು ಹೋಗಿ ಮಾಲೆ ಹಾಕೋಬೇಕು. ಅವ್ರವ್ರ ಇಷ್ಟಕ್ಕೆ ಹೋಗೋದು, ಎಲ್ಲಂದ್ರ ಮಾಲೆ ಹಾಕೊಂಡ್ಬಂದ್ಬಿಡೋದು, ಆಮೇಲೆ ಇರುಮುಡಿ ಕಟ್ಕೊಳ್ಳೋದು ಹೋಗೋದು, ಅದು ಅಷ್ಟು ಚೆನ್ನಾಗಿರಲ್ಲ ಅಂತ ನಮ್ಮ ಅಭಿಪ್ರಾಯ. ಅವರು ಯಾರ ಹತ್ರ ಕನ್ನಡ ಕನ್ಸಲ್ಟ್ ಮಾಡಿ, ಸ್ವಾಮಿ ಹೆಂಗ್ ಹೋಗ್ಬೇಕು, ಏನು ಏನಾದ್ರು ಇದ್ರ ಶಾಸ್ತ್ರ ಸಂಪ್ರದಾಯ ಏನೋ ಇದೆಯಾ, ಮಾಲೆ ಏನಕ್ಕೆ ಇಷ್ಟ ಹಾಕೋಬೇಕು, ಇದು ಯಾ- ಅನುಭವದ ಗುರುಸ್ವಾಮಿಗಳ ಹೇಳ್ತಾರೆ. ಈ ತರ ನ್ಯೂಸ್ ಟಿವಿದಲ್ಲಿ ಬೇಜಾನ್ ಹೇಳ್ತಾ ಇರ್ತಾರೆ, ಆದ್ರೂ ಯಾರು ಕೇಳಲ್ಲ. ಪಬ್ಲಿಕ್ ಇದು ತಾಳ್ಮೆ ಅನ್ನೋದು ಇಲ್ಲ. ಆ ಇವತ್ ಮಾಲೆ ಹಾಕಿದ್ರೆ ಶಬರಿಮಲೆ ಹೋದ ಬಂದು ಅಷ್ಟೇ. ಅದು ಶಬರಿಮಲೆ ಹೋದಕ್ಕೂ ಅರ್ಥ ಇರಲ್ಲ, ಬಂದಿದ್ದಕ್ಕೂ ಅರ್ಥ ಇರಲ್ಲ. ಅದ್ರ ಬಗ್ಗೆ ನಾವು ಬೇರೆ ಹೇಳ್ಬಾರ್ದು. ಇದ್ರೂ ಆ ದೇವ್ರು ಏನೋ ಒಂದು ದಾರಿ ತೋರಿಸ್ತಾ ಇರ್ತಾರೆ, ನಡೀತಾ ಇದೆ ಅಷ್ಟೇ.
சுவாமி பதினாறாம் திருப்படி சரணம் பொன்னையப்பா சுவாமி பதினேழாம் திருப்படி சரணம் பொன்னையப்பா சுவாமியே பதினெட்டாம் திருப்படி சரணம் பொன்னையப்பா.
என் குருநாதா ஏழை பங்காள வில்லாளி வீர வீரமணிகண்ட பந்தளராஜ பம்பாவாச கானனவாச கலியுக வரத மோகினி சுதனே சுந்தர ரூப சுகுண விலாச சுவாமி
யாரை காண யாரை காண சுவாமியை கண்டால் சுவாமியை கண்டால் சுவாமியே ayyappa சுவாமி தோம் தோம்
ayyappa சுவாமியே ayyappa சுவாமியே ayyappa ayyappa
ayyappa swami ayyappa ಶರಣಮಪ್ಪ குருநாதா ஏழை பங்காள குருவின் குருவே குருவாயூரப்பா சரணமையப்பா சரணமையப்பா சரணமையப்பா.
ayyappa ayyappa ayyappa
ayyappa கட்டும் கட்டு கட்டும் கட்டு யாரோட கட்டு யாரோட கட்டு எப்ப
ಯಾரை ಕಾಣ ಸ್ವಾಮಿಯ ಕಂಡ ಸ್ವಾಮಿಯ ಕಂಡ ಸ್ವಾಮಿಯೇ ಅಯ್ಯಪ್ಪೋ ಸ್ವಾಮಿ ತೋಂ ತೋಂ
ಸ್ವಾಮಿಯ ಕಾಣ ಮೋಕ್ಷಂ ಕಿಟ್ಟು. ಮೋಕ್ಷಂ ಕಿಟ್ಟು. ಅಯ್ಯಪ್ಪೋ ಸ್ವಾಮಿಯೇ ayyappa ತಿನ್ನಕ ತೋಂ ತೋಂ
ayyappa ತಿನ್ನಕ ತೋಂ ತೋಂ
ಸ್ವಾಮಿ ತಿನ್ನಕ ತೋಂ ತೋಂ
ಬಿಲ್ಲಾಲಿ ವೀರನೇ
ವೀರಮಣಿ ಕಂಠನೆ
ರಾಜಕುಮಾರನೇ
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 ಸ್ವಾಮಿಯೇ ayyappa ಸ್ವಾಮಿ ಮಾಲೆ
ayyappa ಸ್ವಾಮಿಯೇ ayyappa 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 ವರದ ಸುಂದರ ರೂಪ ವಿಲಾಸ.
ayyappa swami ayyappa ಶರಣಮಪ್ಪ ವಂದೋಮಪ್ಪ ಆರೋಮಪ್ಪ ಗುರುನಾಥ ಗುರುವಿನ್ ಗುರುವೇ ayyappa ayyappa. ayyappa.
ನೋಡ್ರಿ ಮಾಡ್ರಿ ಬೇಗ ಬರಕ್ಕೆ.